ನ್ಯೂಜಿಲ್ಯಾಂಡ್ ಅಬ್ಬರಕ್ಕೆ ಪಾಕ್ ಧೂಳಿಪಟ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ಚಾಂಪಿಯನ್ಸ್ ಟ್ರೋಫಿ ಶುರುವಾಗಿದೆ ಅಂತ ಹೇಳ್ಬೋದು. ಡಿಫೆಂಡಿಂಗ್ ಚಾಂಪಿಯನ್ಸ್ ಎದುರಿಸ್ತಾ ಇದ್ದಾರೆ ನ್ಯೂಜಿಲ್ಯಾಂಡ್ ತಂಡನ ಅಂತ ಹೇಳ್ಬೋದು. ಆದರೆ ಡಿಫೆಂಡಿಂಗ್ ಚಾಂಪಿಯನ್ಸಿಗೆ ಮೊದಲೇ ಮ್ಯಾಚೇ ಮುಖಭಂಗ ಆಗಿದೆ ಅಂತ ಹೇಳ್ಬೋದು. 320 ರನ್ಗಳನ್ನು ಚೇಸ್ ಮಾಡೋದ್ರಲ್ಲಿ ಎಡವಿದ್ದಾರೆ ಪಾಕಿಸ್ತಾನ ತಂಡ. ಅದೇ ರೀತಿ ಸಖತ್ತಾಗಿ ಡಿಫೆಂಡ್ ಮಾಡೋದು, ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ಕೂಡ ಟೆಕ್ನಿಕಲ್ ಆಗಿ ಆಡಿದ್ರು ಅಂತ ಹೇಳ್ಬೋದು. ನ್ಯೂಜಿಲ್ಯಾಂಡ್ ತಂಡ ಯಾವ ರೀತಿ ಆಡಿದ್ರು, ಏನು ಎತ್ತ ಏನು ಎಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ಟಾಸ್ ಗೆದ್ದಿದ್ದು ಪಾಕಿಸ್ತಾನ. ಇವತ್ತು ಪಾಕಿಸ್ತಾನ ಟಾಸ್ ಗೆದ್ಬಿಟ್ಟು ನಾವು ಚೇಸ್ ಮಾಡ್ತೀವಿ ಅಂತ ಹೇಳಿದ್ರು. ಡಿಫೆಂಡಿಂಗ್ ಚಾಂಪಿಯನ್ಸು, ಅದೇ ರೀತಿ ಹೋಮ್ ಕಂಡೀಷನ್ ಅಡ್ವಾಂಟೇಜು ಕೂಡ ಅವ್ರ ಹತ್ರನೇ ಇತ್ತು. ನ್ಯೂಜಿಲ್ಯಾಂಡು ಫಸ್ಟಿಗೆ ಅವ್ರು ಆಡಿದ್ದು ನೋಡಿಬಿಟ್ರೆ ಇವತ್ತು ಪಾಕಿಸ್ತಾನನೇ ಗೆಲ್ತಾರಂತಿತ್ತು. ಯಾವ ರೀತಿಯಪ್ಪ ಅಂದರೆ ಫಸ್ಟ್ 2 ವಿಕೆಟ್ ಹೋಯಿತು, ಡೆವನ್ ಕಾನ್ವೆ ಔಟ್ ಆದರು, ಅದೇ ರೀತಿ ವಿಲಿಯಮ್ಸನ್ ಔಟ್ ಆದರು, ಅದೇ ರೀತಿ ಸುಮಾರು ಡ್ಯಾರಲ್ ಮಿಚಲು ಕೂಡ ಬೇಗ ಔಟ್ ಆದರು ಅಂತ ಹೇಳ್ಬೋದು. ಸ್ವಲ್ಪ ಚೆನ್ನಾಗಿ ಆಡಿದ್ದು ಯಾರಪ್ಪ ಅಂದರೆ ಟಾಮ್ ಲ್ಯಾಥಮ್ ಮತ್ತು ಯಂಗ್ ಅವರು ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಕೊನೆಯಲ್ಲಿ ಗ್ಲೆನ್ ಫಿಲಿಪ್ಸ್ ಸಖತ್ತಾಗಿ ಆಡಿದ್ರು. ಟಾಮ್ ಲ್ಯಾಥಮ್ ಮತ್ತು ಗ್ಲೆನ್ ರೀತಿ ಯಂಗ್ ಅವರು ಕೂಡ ಸೆಂಚುರಿನ ಸಿಡಿಸಿದ್ರು. ಅದೇ ರೀತಿ ಗ್ಲೆನ್ ಫಿಲಿಪ್ಸ್ ಅವರು ಅರ್ಧ ಶತಕನ ಸಿಡಿಸಿದ್ರು ಅಂತ ಹೇಳ್ಬೋದು. ಭರ್ಜರಿಯಾಗಿ ಬ್ಯಾಟ್ನ ಬೀಸಿದ್ರು, ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಇದ್ರ ಮೂಲಕ 320 ರನ್ಗಳ ಟಾರ್ಗೆಟ್ನ ಕೊಡ್ತಾರೆ 50 ಓವರ್ಗಳ ನಷ್ಟಕ್ಕೆ. ಅದೇ ರೀತಿ ಪಾಕಿಸ್ತಾನ ಬ್ಯಾಟಿಗೆ ಬಂದರೆ ಇದೊಂಥರ ಟೆಸ್ಟ್ ಮ್ಯಾಚ್ ಥರ ಆಯಿತು ಅಂತ ಹೇಳ್ಬೋದು. ಕೇವಲ 22 ರನ್ಗಳನ್ನು ಹೊಡಿತಾರೆ ಪವರ್ ಪ್ಲೇನ ಮೊದಲನೇ ಪವರ್ ಪ್ಲೇಯಲ್ಲಿ 10 ಓವರಲ್ಲಿ 22 ರನ್ಗಳನ್ನು ಹೊಡಿತಾರೆ 2 ವಿಕೆಟ್ಗಳ ನಷ್ಟಕ್ಕೆ. ಇಲ್ಲೇ ಅವರು ಎಡವಿದ್ದು ಅಂತ ಹೇಳ್ಬೋದು. ಇಲ್ಲ ಅಂದರೆ 60 ರನ್ಗಳ ಡಿಫೆಂಡ್ ಮಾಡ್ತಾ ಇರಲಿಲ್ಲ, ಆರಾಮಾಗಿ ಗೆಲ್ಬೋದಿತ್ತು. 22ರ ಬದಲು 50 ಆದರೂ ಹೊಡೆದಿದ್ರೆ ಮ್ಯಾಚರು ಹತ್ತತ್ರ ಬಂದು ಸೋಲ್ಬೋದಿತ್ತು. ಈ ರೀತಿಯ ಹೀನಾಯ ಸೋಲನ್ನ ನೋಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ಬಾಬರ್ ಅಜಮ್ ಸ್ವಲ್ಪ ಜವಾಬ್ದಾರಿಯುತ ಆಟ ಆಡಿದ್ರು ಕೂಡ ಇನ್ನೇನು ಸ್ವಲ್ಪ ಗೇರ್ನ ಶಿಫ್ಟ್ ಮಾಡೋ ಹಂತದಲ್ಲಿ ಅವರು ಕೂಡ ಸಂತರಿಗೆ ಔಟ್ ಆಗ್ತಾರೆ. ಅದಾದ ನಂತರ ಯಾರೂ ಕೂಡ ಸಖತ್ತಾಗಿ ಆಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ಕೊನೆಯಲ್ಲಿ ಟೈಲೆಂಡರ್ ಆದಂಥವ್ರು ಸಖತ್ತಾಗಿ ಆಡಿದ್ರು, ಆದರೂ ಕೂಡ 60 ರನ್ಗಳ ಸೋಲನ್ನು ಅನುಭವಿಸ್ತು. ಅದೇ ರೀತಿ ನ್ಯೂಜಿಲ್ಯಾಂಡ್ ತಂಡ ಓಪನಿಂಗ್ ಮ್ಯಾಚಲ್ಲೇ ಭರ್ಜರಿ ಗೆಲುವನ್ನು ಸಾಧಿಸಿದ್ರು. ಅದೇ ರೀತಿ ನಮ್ಮ ಅಂದರೆ ಭಾರತದ ಗ್ರೂಪಲ್ಲಿ ಇವರೀಗ ಮೇಲೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಟಾಪ್ ಆಫ್ the ಟೇಬಲಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ನ್ಯೂಜಿಲ್ಯಾಂಡ್ನ ಪರ್ಫಾರ್ಮೆನ್ಸ್ ಬಗ್ಗೆ? ಅದೇ ರೀತಿ ಡಿಫೆಂಡಿಂಗ್ ಚಾಂಪಿಯನ್ಸ್ ಪಾಕಿಸ್ತಾನ್ ಹೋಮ್ ಗ್ರೌಂಡಲ್ಲಿ ಯಾವ ರೀತಿ ಆಡಿದ್ರು ಕಮೆಂಟ್ನ ಮಾಡಿ. ಇದಿಷ್ಟು ಇತ್ತು. ಬಾಯ್ ಸ್ನೇಹಿತರೆ.